ಅದು ನಾವು ಇವಾಗ ನಾವು ಎಲ್ಲ ವಿಚಾರಗಳು ಮಾತಾಡಿದಾಗ, ರೈಲ್ವೇಸ್ ಆದರೂ ಆದಾಗ ಇಲ್ಲ ನ್ಯಾಷನಲ್ ಹೈವೇಸ್ ಆದಾಗ ಪ್ರಾಬ್ಲಮ್ ಏನಾಗ್ತಾ ಇದೆ, ಲ್ಯಾಂಡ್ ಅಕ್ವೈರ್ ಮಾಡ್ಕೋಬೇಕಾಗಿರೋದು state government. The state government is not ready to acquire land and give it to the central government. ಅಲ್ಲಿ ಪ್ರಾಬ್ಲಮ್ ಆಗಿ ಕೂತ್ಕೊಳ್ತಾ ಇದೆ. ನಾನು ಕೆ ಡಿ ಪಿ ಮೀಟಿಂಗಲ್ಲೂ ಇದು ಎತ್ತಿದ್ದೀನಿ, ದಿಶಾ ಮೀಟಿಂಗಲ್ಲೂ ಇದನ್ನು ಎತ್ತಿದ್ದೀನಿ. ದಯವಿಟ್ಟು ಏನಾದರೂ ಅಭಿವೃದ್ಧಿ ಆಗಬೇಕಂದ್ರೆ the state government has to acquire land and give it to the central government for development works, whether it is highways or railways. So ಇಂಥ ವಿಚಾರದಲ್ಲಿ ದಯವಿಟ್ಟು ಒಂದು ನೀವು ಗಮನ ಹರಿಸಿ ಅಂತ ನಮ್ಮ kolar ಶಾಸಕರಿಗೂ ಹೇಳಿದ್ದೀನಿ ಮತ್ತು ಉಸ್ತುವಾರಿ ಮಂತ್ರಿಗಳಿಗೂ ಹೇಳಿದ್ದೀನಿ. ಸೊ ಅದನ್ನೇನು ಬಂದಾಗ ಆವಾಗ ನಾವು ಏನಾದರೂ ಡೆವಲಪ್ಮೆಂಟ್ ವರ್ಕ್ಸ್ ನೋಡ್ಬೋದು. ಅದಿಲ್ಲ ಅಂದರೆ ಬರೀ ಸೆಂಟ್ರಲ್ ಗೌರ್ಮೆಂಟ್ ಒಂದೇ ನಾನು ಮಾಡ್ತೀನಿ ಅಂತ ಅವ್ರು ಮುಂದೆ ಬಂದಾಗ ಸ್ಟೇಟ್ ಗೌರ್ಮೆಂಟು ಕೋಆಪ್ರೇಷನ್ ಮಾಡಬೇಕಲ್ಲ.
ಸರ್, ಕುಮಾರಸ್ವಾಮಿ ಅವ್ರನ್ನ ಯಾವಾಗ ಕರ್ಸ್ಕೊ ಕರ್ಕೊ ಹೋಗ್ತೀರಿ ಸರ್ kolar?
ಹಾಂ,
ಕುಮಾರಸ್ವಾಮಿ ಅವ್ರನ್ನ, ಯಾಕಂದ್ರೆ ಬಂದಿಲ್ಲ ಅವ್ರ ಅಧಿಕಾರ ಮಿನಿಸ್ಟರ್ ಆದಮೇಲೆ. ಇವನ್ ಸೋಮಣ್ಣನ ಬರಲಿಲ್ಲ, ಅವ್ರು ಬರಲಿಲ್ಲ. ಯಾವಾಗ ಕರ್ಕೊಂಡು ಬರ್ತೀರಾ ಯಾರನ್ನಾರು ಮಿನಿಸ್ಟರ್ಗಳು?
ದಸರಾ ಆದಮೇಲೆ ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ಒಂದು ಪ್ರೋಗ್ರಾಮ್ ಮಾಡೋಕ್ಕೆ. ದಸರಾ ಆದಮೇಲೆ ಎಲ್ಲರನ್ನೂ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರೆಲ್ಲರೂ ಕೂತ್ಕೊಂಡು ಮಾತಾಡಿ ಒಂದು ಫಂಕ್ಷನ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ.
ಕೆ ಜಿ ಎಫ್ ಅಲ್ಲಿ ಒಂದು ಬೃಹತ್ ಕೈಗಾರಿಕೆ ಆಗಬೇಕು ಅನ್ನೋದು ಬಹುದಿನಗಳ ಬೇಡಿಕೆ ಸರ್. ಕೈಗಾರಿಕಾ ಸಚಿವರಾಗಿದ್ದರು ಕೇಂದ್ರದಲ್ಲಿ.
ಸರ್, ಇವಾಗ ನೀವು ಆವತ್ತಿಂದ ನನ್ನ ಕೇಳ್ತಾನೆ ಇದ್ದೀರಾ.
ಹೌದು.
ಇದು ಏನಾಗಿದೆ ಅಂದರೆ, ನಾವು ಕೈಗಾರಿಕೆ ತರಕ್ಕೆ ನಾವು ರೆಡಿಯಾಗಿದ್ದೀವಿ, ನಾವೇನು ಇಲ್ಲ ಅನ್ನಲಿಲ್ಲ. ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಅಂತ ಆವತ್ತಿಂದ ಏನು ಹೇಳ್ತಾ ಇದ್ದೀನಿ ನಾನು ನಾನು ಹೇಳೋದು ಏನಂದರೆ, ಏನು ಹೈವೇಸ್ ಇದೆಯೋ, ಏನು ಟ್ರೈನ್ ಫೆಸಿಲಿಟೀಸ್ ಇದೆಯೋ, ಅದು ಫಿನಿಶ್ಡ್ ಪ್ರಾಡಕ್ಟ್ಗೆ ನಾವು ಅದು ಫೆಸಿಲಿಟೀಸ್ ಕರೆಕ್ಟಾಗಿದೆ. For development of the factory development ಏನು ಒಂದು ಸ್ಥಾಪನೆ ಆಗಬೇಕು, ಸುಮಾರು ಎರಡರಿಂದ ಮೂರು ವರ್ಷ ಆಗುತ್ತೆ ಸ್ಥಾಪನೆ ಆಗೋಕ್ಕೆ. ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟೀಸ್ ಅದಕ್ಕೆ ಇವಾಗ ಇಲ್ಲ ಅಂತ ಅದೇ ಕೇಳ್ತಾ ಇರೋದು ನಾವು. kolar ಕೆ ಜಿ ಎಫ್ ಸಿಟಿನ ಫಸ್ಟ್ ಡೆವಲಪ್ ಮಾಡಬೇಕು ಅಂತ ನಾವು ಅದು ಆವತ್ತಿಂದ ಅದೇ ಹೇಳ್ತಾ ಇರೋದು. K G F city develop ಮಾಡಿದ್ರೆ ನಾವು ಇದು ಏನಾದರೂ ಒಂದು ಕೈಗಾರಿಕೆ ತರ್ಬೋದು. ಯಾಕೆಂದರೆ ಅಲ್ಲಿ ಬಂದಾಗ ಇಂಜಿನಿಯರ್ಸ್ ಆದರೂ ಆಗಲಿ, ವರ್ಕ್ ಫೋರ್ಸಸ್ ಆದರೂ ಆಗಲಿ, ಇಲ್ಲಾಂದರೆ ಅಡ್ಮಿನಿಸ್ಟ್ರೇಟಿವ್ ಅವರಾದರೂ ಆಗಲಿ, ಬಂದು ಎಲ್ಲೋ ಒಂದು ಕಡೆ ಅವ್ರಿಗೆ ಫೆಸಿಲಿಟೀಸ್ ಇರಬೇಕು, ಹೌಸಿಂಗ್ ಫೆಸಿಲಿಟೀಸ್ ಇರಬೇಕು, ಹೋಟೆಲ್ ಫೆಸಿಲಿಟೀಸ್ ಇರಬೇಕು, ರಿಕ್ರಿಯೇಷನ್ ಫೆಸಿಲಿಟೀಸ್ ಎಲ್ಲ ಇರಬೇಕು. ಯಾಕಂದರೆ ಅವ್ರ ಫ್ಯಾಮ್ಲೀಸ್ ಎಲ್ಲ ಬರ್ತಾರೆ. ಅದನ್ನೆಲ್ಲ ಡೆವಲಪ್ ಮಾಡಿದ್ರೆ ನಮಗೆ ಒಂದು ಒಳ್ಳೆ ಏನೋ ಒಂದು
ಸ್ಟಾರ್ಟ್ ಅನ್ನೋದು ಆಗ್ಬೇಕಲ್ಲ ಸರ್.
ಸರ್ ಸ್ಟಾರ್ಟ್ ಆಗಬೇಕು ಅಂದರೆ ಇವಾಗ ನಮ್ಮ ನಾನು ಎಂ ಪಿ ಆಗಿ ನಾಲ್ಕು ತಿಂಗಳಾಗಿದೆ. ನನಗೆ ಸ್ವಲ್ಪ ಕಾಲಾವಕಾಶ ಮಾಡಿಕೊಡಿ. ನನ್ನ ಕಾಲ ಕಾ ಒಂದು ಮಾಡಿದ್ರೆ ನಾನು ಮೋಸ್ಟ್ಲಿ ಜನ್ವರಿ ಅಷ್ಟೊತ್ತಿಗೆ ನಿಮಗೆ ಒಂದು ಒಳ್ಳೆಯ ಸುದ್ದಿ ಕೊಡೋ ಇದರಲ್ಲಿ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಬ್ಯಾಂಗ್ಳೂರಲ್ಲಿ ಎಮ್ ಎಸ್ ಎಮ್ ಇ ಅವರು ಶೋಭಾ ಕರಂದ್ಲಾಜೆ ಮೇಡಮ್ನ ಒಂದು ಮೀಟಿಂಗ್ ಕರೆದು ಮಾಡಿಸಿದ್ದೀವಿ. ಆಯಮ್ಮ ಹೇಳಿದ್ದಾರೆ, ಏನೇನು kolarಗೆ ಏನೇನು ಬೇಕೋ ಎಲ್ಲ ಹೇಳಿದ್ರೆ ನಾನು ನಿಮಗೆ ಇದು ಮಾಡೋಕ್ಕೆ ಸಹಾಯ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳಿದ್ದಾರೆ ಎಮ್ ಎಸ್ ಎಮ್ ಇ.
ಇವಾಗ ಹೆವಿ ಇಂಡಸ್ಟ್ರೀಸ್ ನಮ್ಮ ಪಾರ್ಟಿಯ ಎಂ ಪಿನೇ ಮತ್ತು ಇವರು ಮಿನಿಸ್ಟರ್ ಆಗಿದ್ದಾರೆ. ಸೊ ಅದನ್ನು ಹೆವಿ ಇಂಡಸ್ಟ್ರೀಸು ಆಗುತ್ತೆ. ಇದ್ರ ಜೊತೆ ರಿನ್ಯೂವಬಲ್ ಎನರ್ಜಿ ಪ್ರಹ್ಲಾದ್ ಜೋಶಿ ಅವ್ರನ್ನೂ ಮಾತಾಡಿದ್ದೀನಿ. ಆಮೇಲೆ ಇದ್ರ ಜೊತೆ ಫುಡ್ ಪ್ರೊಸೆಸಿಂಗ್ಗೆ ನಮ್ಮ ಚಿರಾಗ್ ಪಾಸ್ವಾನ್ ಅವ್ರನ್ನೂ ಮಾತಾಡಿದ್ದೀನಿ. ಈ ನಾಲ್ಕು ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ವಿ. ಇದರಲ್ಲಿ ಯಾವುದೋ ಒಂದೋ ಎರಡೋ ಪ್ರಾಜೆಕ್ಟ್ ಅಂತೂ ಗ್ಯಾರಂಟಿ ಇಲ್ಲ ಆಗೇ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ ನಮಗೆ.
ಕೋಟಿಗಳ ಒಡೆಯನಾದ್ರೂ ಆರೋಗ್ಯ ಖರೀದಿ ಅಸಾಧ್ಯ. ಒಬೆಸಿಟಿ ಇದ್ದರೆ ಬಿಪಿ, ಶುಗರ್, ಮಂಡಿ ನೋವು ಫ್ರೀ. ನೀರಿನಂತೆ ಹಣ ಸುರಿದ್ರೂ ಕರಗದು ಈ ಕೊಬ್ಬು. ಯೋಗ, ಜಿಮ್, ಜಾಗಿಂಗ್ ಮಾಡಿದ್ರೂ ಮಿಷನ್ ಇಂಪಾಸಿಬಲ್ ಬೊಜ್ಜು. ಮಾತ್ರೆ ಕಷಾಯಗಳಿಗೆ ಸೊಪ್ಪು ಹಾಕದ ಸೈಲೆಂಟ್ ಕಿಲ್ಲರ್. ಕೋಲಾರದ ಜೀವ ಸಂಜೀವನದಲ್ಲಿದೆ ಮಂತ್ರ, ಜೀವನ ತಂತ್ರ. ಹಳಿ ತಪ್ಪಿದ ಜೀವನ ಶೈಲಿಗೆ ಇಲ್ಲಿದ್ದಾರೆ ಸ್ಪೆಷಲ್ ಗೈಡ್. ವಾರಕ್ಕೆ ಮೂರರಿಂದ ನಾಲ್ಕು ಕೆಜಿ ತೂಕ ಕೂಲಾಗಿ ಇಳಿಸಬಹುದು. ಕರೆ ಮಾಡಿ nine double four nine double five double two three zero, nine four eight one six three eight triple four, ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಐದು ಎರಡು ಎರಡು ಮೂರು ಸೊನ್ನೆ ಅಥವಾ ಒಂಬತ್ತು ನಾಲ್ಕು ಎಂಟು ಒಂದು ಆರು ಮೂರು ಎಂಟು ನಾಲ್ಕು ನಾಲ್ಕು ನಾಲ್ಕು.